ಹಾಯ್ ಸ್ಟೂಡೆಂಟ್ಸ್, ಇಂದು ನಾವು 9ನೇ ತರಗತಿಯ ವಿಜ್ಞಾನ ವಿಷಯದ ಅಧ್ಯಾಯ 2 ನಮ್ಮ ಸುತ್ತಲಿನ ದ್ರವ್ಯವು ಶುದ್ಧವೇ ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅಭ್ಯಾಸಗಳು. ಪ್ರಶ್ನೆ 1: ಈ ಕೆಳಗಿನವುಗಳನ್ನು ಬೇರ್ಪಡಿಸಲು ಯಾವ ಬೇರ್ಪಡಿಸುವಿಕೆ ತಂತ್ರಗಳನ್ನು ನೀವು ಅನ್ವಯಿಸುವಿರಿ? ಪ್ರಶ್ನೆ ಎ: ಸೋಡಿಯಂ ಕ್ಲೋರೈಡನ್ನು ಮತ್ತು ಅಮೋನಿಯಂ ಕ್ಲೋರೈಡ್ಗಳನ್ನು ಒಳಗೊಂಡಿರುವ ಮಿಶ್ರಣದಿಂದ ಅಮೋನಿಯಂ ಕ್ಲೋರೈಡ್. ಉತ್ತರ: ಉತ್ಪತನ ವಿಧಾನ. ಪ್ರಶ್ನೆ ಬಿ: ಸೋಡಿಯಂ ಕ್ಲೋರೈಡನ್ನು ಜಲೀಯ ದ್ರಾವಣದಿಂದ ಸೋಡಿಯಂ ಕ್ಲೋರೈಡ್. ಉತ್ಪತನ ವಿಧಾನ. ಪ್ರಶ್ನೆ ಸಿ: ಕಾರಿನ ಇಂಜಿನ್ ತೈಲದಲ್ಲಿರುವ ಲೋಹದ ಸಣ್ಣ ಚೂರುಗಳು. ಉತ್ತರ: ಸೋಸುವಿಕೆ. ಪ್ರಶ್ನೆ ಡಿ: ಹೂದಳಗಳಿಂದ ಪಡೆದ ಸಾರದಲ್ಲಿಯ ವಿವಿಧ ವರ್ಣಕಗಳು. ಉತ್ತರ: ವರ್ಣರೇಖನ ವಿಧಾನ. ಪ್ರಶ್ನೆ ಇ: ಮೊಸರಿನಿಂದ ಬೆಣ್ಣೆ. ಉತ್ತರ: ಸೆಂಟ್ರಿಫ್ಯೂಜ್ ವಿಧಾನ. ಪ್ರಶ್ನೆ ಎಫ್: ನೀರಿನಿಂದ ಎಣ್ಣೆ. ಉತ್ತರ: ಬೇರ್ಪಡಿಸುವ ಆಲಿಕೆ ವಿಧಾನ. ಪ್ರಶ್ನೆ ಜಿ: ಟೀ ಪಾನೀಯದಿಂದ ಟೀ ಎಲೆಗಳು. ಉತ್ತರ: ಸೋಸುವಿಕೆ ವಿಧಾನ. ಪ್ರಶ್ನೆ ಎಚ್: ಮರಳಿನಿಂದ ಕಬ್ಬಿಣದ ಗುಂಡು ಸೂಜಿಗಳು. ಉತ್ತರ: ಅಯಸ್ಕಾಂತದಿಂದ ಬೇರ್ಪಡಿಸುವಿಕೆ ವಿಧಾನ. ಪ್ರಶ್ನೆ ಐ: ಹೊಟ್ಟಿನಿಂದ ಗೋಧಿ ಧಾನ್ಯಗಳು. ಉತ್ತರ: ಜರಡಿ ಹಿಡಿಯುವ ವಿಧಾನ. ಪ್ರಶ್ನೆ ಜೆ: ನೀರಿನಲ್ಲಿ ನಿಲಂಬಿತವಾಗಿರುವ ಸೂಕ್ಷ್ಮ ಮಣ್ಣಿನ ಕಣಗಳು. ಉತ್ತರ: ಸೋಸುವಿಕೆ ವಿಧಾನ. ಪ್ರಶ್ನೆ 2: ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ. ದ್ರಾವಣ, ದ್ರಾವಕ, ದ್ರಾವ್ಯ, ವಿಲೀನ, ಕರಗುವ, ಕರಗದ, ಶೋಧಿತ ಮತ್ತು ಶೇಷ ಪದಗಳನ್ನು ಬಳಸಿ. ಉತ್ತರ: ಹಂತ 1: ಸ್ವಲ್ಪ ನೀರನ್ನು ದ್ರಾವಕ ಪಾತ್ರೆಯಲ್ಲಿ ಕುದಿಸಿರಿ. ಹಂತ 2: ಈ ಕುದಿಯುತ್ತಿರುವ ನೀರಿಗೆ ಸ್ವಲ್ಪ ಸಕ್ಕರೆ, ದ್ರಾವ್ಯ ಮತ್ತು ಟೀ ಪುಡಿಯನ್ನು ಸೇರಿಸಿ. ಹಂತ 3: ಈ ನೀರಿನಲ್ಲಿ ಸಕ್ಕರೆ ಕರಗಿ ವಿಲೀನಗೊಂಡು ಸಿಹಿಯಾಗುತ್ತದೆ.
ಹಂತ 4. ಟೀ ಪುಡಿ ಕರಗದ ಪಾತ್ರೆಯಲ್ಲಿ ಕುದಿಯುತ್ತಿರುತ್ತದೆ. ಹಂತ 5. ಈ ಕುದಿಯುತ್ತಿರುವ ಮಿಶ್ರಣಕ್ಕೆ ಹಾಲನ್ನು ದ್ರಾವ್ಯ ಸೇರಿಸಿ ಕುದಿಸಿರಿ. ಹಂತ 6. ಒಂದು ಸೋಸುವ ವಸ್ತುವನ್ನು ಉಪಯೋಗಿಸಿ ಈ ಮಿಶ್ರಣವನ್ನು ದ್ರಾವಣವನ್ನು ಸೋಸಿದಾಗ. ಹಂತ 7. ಟೀ ಪುಡಿ ಸೊಪ್ಪು ಶೇಷ ಸೋಸುವಿಕೆಯಲ್ಲಿ ಉಳಿದು ಟೀ ಶೋಧಿತ ದ್ರಾವಣ ನಮಗೆ ಕುಡಿಯಲು ದೊರೆಯುತ್ತದೆ. ಪ್ರಶ್ನೆ 3. ವಿವಿಧ ತಾಪಮಾನದಲ್ಲಿ ಕೊಟ್ಟಿರುವ 4 ವಿವಿಧ ವಸ್ತುಗಳ ವಿಲೀನತೆಯನ್ನು ಪ್ರಜ್ಞಾ ಪರೀಕ್ಷಿಸಿದಳು ಮತ್ತು ಕೆಳಗೆ ಕೊಟ್ಟಿರುವ ದತ್ತಾಂಶವನ್ನು ಸಂಗ್ರಹಿಸಿದಳು. 100 ಗ್ರಾಂ ನೀರಿನಲ್ಲಿ ವಿಲೀನವಾಗಿರುವ ವಸ್ತುವನ್ನು ಗ್ರಾಂಗಳಲ್ಲಿ ನೀಡಲಾಗಿದ್ದು, ಈ ಕೆಳಗಿನ ಕೋಷ್ಟಕದಲ್ಲಿ ಫಲಿತಾಂಶ ನೀಡಲಾಗಿದೆ. ಉತ್ತರ: ವಿಲೀನಗೊಂಡ ವಸ್ತು potassium nitrate, sodium chloride, potassium chloride, ammonium chloride. ತಾಪಮಾನ ಕೆಲ್ವಿನ್ಗಳಲ್ಲಿ 283 kelvin, 293 kelvin, 313 kelvin, 333 kelvin, 353 kelvin. ವಿಲೀನತೆ potassium nitrate 21, 32, 62, 106, 167. Sodium chloride 36, 36, 36, 37, 37. Potassium chloride 35, 35, 40, 46, 54. Ammonium chloride 24, 37, 41, 55, 66. ಪ್ರಶ್ನೆ ಎ. 313 ಕೆಲ್ವಿನ್ನಲ್ಲಿ 50 ಗ್ರಾಂ ನೀರಿನಲ್ಲಿ ಪೊಟ್ಯಾಸಿಯಂ ನೈಟ್ರೇಟ್ ಪರ್ಯಾಪ್ತ ದ್ರಾವಣ ಉತ್ಪಾದಿಸಲು ಎಷ್ಟು ರಾಶಿಯ ಪೊಟ್ಯಾಸಿಯಂ ನೈಟ್ರೇಟ್ ಅಗತ್ಯವಿದೆ? ಉತ್ತರ: 100 ಗ್ರಾಂ ನೀರಿನಲ್ಲಿ 313 ಕೆಲ್ವಿನ್ ತಾಪದಲ್ಲಿ ಪೊಟ್ಯಾಸಿಯಂ ನೈಟ್ರೇಟ್ ಕರಗುತ್ತದೆ. ಆದ್ದರಿಂದ 313 ಕೆಲ್ವಿನ್ ತಾಪದಲ್ಲಿ 31 ಗ್ರಾಂ ಪೊಟ್ಯಾಸಿಯಂ ನೈಟ್ರೇಟನ್ನು ಕರಗಿಸಿಕೊಳ್ಳುವ ಸಾಮರ್ಥ್ಯವನ್ನು 50 ಗ್ರಾಂ ನೀರು ಹೊಂದಿದೆ.
ಪ್ರಜ್ಞಾ 353 ಕೆಲ್ವಿನ್ನಲ್ಲಿ ನೀರಿನಲ್ಲಿ ಪೊಟ್ಯಾಸಿಯಮ್ ಕ್ಲೋರೈಡ್ ಪರ್ಯಾಪ್ತ ದ್ರಾವಣವನ್ನು ಕೊಠಡಿ ತಾಪಮಾನಕ್ಕೆ ತಂಪಾಗಲು ಬಿಟ್ಟಳು. ದ್ರಾವಣ ತಂಪಾದಂತೆ ಅವಳು ಏನನ್ನು ಗಮನಿಸಬಹುದು? ವಿವರಿಸಿ. ಉತ್ತರ: ಸರಾಸರಿ ಕೊಠಡಿಯ ತಾಪವನ್ನು 20 ಡಿಗ್ರಿ ಸೆಲ್ಸಿಯಸ್ ಎಂದು ತೆಗೆದುಕೊಳ್ಳಿ. 20 ಡಿಗ್ರಿ ಸೆಲ್ಸಿಯಸ್ = 20 + 273 ಕೆಲ್ವಿನ್, 293 ಕೆಲ್ವಿನ್. ಆದರೆ ಕೋಷ್ಟಕದ ಪ್ರಕಾರ 100 ಗ್ರಾಂ ನೀರು 353 ಕೆಲ್ವಿನ್ ತಾಪದಲ್ಲಿ 50 ಗ್ರಾಂ ಪೊಟ್ಯಾಸಿಯಮ್ ಕ್ಲೋರೈಡನ್ನು ಗರಿಷ್ಠ ಪ್ರಮಾಣದಲ್ಲಿ ಕರಗಿಸಿಕೊಳ್ಳುತ್ತದೆ. ಹಾಗೆಯೇ 293 ಕೆಲ್ವಿನ್ ತಾಪದಲ್ಲಿ 100 ಗ್ರಾಂ ನೀರು 35 ಗ್ರಾಂ ಪೊಟ್ಯಾಸಿಯಮ್ ಕ್ಲೋರೈಡನ್ನು ತನ್ನಲ್ಲಿ ಕರಗಿಸಿಕೊಂಡಿದೆ. ಆದ್ದರಿಂದ ತಾಪಮಾನ ಕಡಿಮೆಯಾದಂತೆ ದ್ರಾವಣಗಳಲ್ಲಿ ಕರಗುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ. ಆದ್ದರಿಂದ ಈ ಘಟನೆಯಲ್ಲಿ ಪ್ರಜ್ಞಾ ತಾಪವನ್ನು ಕಡಿಮೆ ಮಾಡಿ ಮಿಶ್ರಣವನ್ನು ತಂಪು ಮಾಡುವುದರಿಂದ ಪೊಟ್ಯಾಸಿಯಂನ ಪುಡಿಯು ಕರಗದೆ ಬೀಕರಿನ ತಳಕ್ಕೆ ಸೇರುತ್ತದೆ. ಪ್ರಶ್ನೆ ಸಿ: 293 ಕೆಲ್ವಿನ್ನಲ್ಲಿ ಪ್ರತಿಯೊಂದು ಲವಣದ ವಿಲೀನತೆಯನ್ನು ಕಂಡುಹಿಡಿಯಿರಿ. ಈ ತಾಪವನ್ನು ಯಾವ ಲವಣವು ಗರಿಷ್ಠ ವಿಲೀನತೆಯನ್ನು ಹೊಂದಿದೆ? ಉತ್ತರ: 293 ಕೆಲ್ವಿನ್ ತಾಪದಲ್ಲಿ ಪೊಟ್ಯಾಸಿಯಮ್ ನೈಟ್ರೇಟ್ನ ವಿಲೀನತೆ = 32 ಗ್ರಾಂ. ಸೋಡಿಯಂ ಕ್ಲೋರೈಡ್ನ ವಿಲೀನತೆ = 36 ಗ್ರಾಂ. ಪೊಟ್ಯಾಸಿಯಮ್ ಕ್ಲೋರೈಡ್ನ ವಿಲೀನತೆ = 35 ಗ್ರಾಂ. ಅಮೋನಿಯಂ ಕ್ಲೋರೈಡ್ನ ವಿಲೀನತೆ = 24 ಗ್ರಾಂ. ಆದ್ದರಿಂದ 293 ಕೆಲ್ವಿನ್ ತಾಪದಲ್ಲಿ ಅತಿ ಹೆಚ್ಚು ವಿಲೀನತೆ ಹೊಂದಿರುವ ಲವಣ ಸೋಡಿಯಂ ಕ್ಲೋರೈಡ್ ಆಗಿದೆ, 36 ಗ್ರಾಂ. ಪ್ರಶ್ನೆ ಡಿ: ಲವಣದ ವಿಲೀನತೆಯ ಮೇಲೆ ತಾಪಮಾನದ ಬದಲಾವಣೆ ಪರಿಣಾಮ ಏನು? ಉತ್ತರ: ತಾಪಮಾನ ಕಡಿಮೆಯಾದಂತೆ ಉಪ್ಪಿನ ವಿಲೀನತೆಯೂ ಸಹ ಕಡಿಮೆಯಾಗುತ್ತದೆ. ಹಾಗೆಯೇ ತಾಪಮಾನ ಹೆಚ್ಚಾದಂತೆ ದ್ರಾವಣಗಳಲ್ಲಿ ಉಪ್ಪಿನ ವಿಲೀನತೆಯೂ ಸಹ ಹೆಚ್ಚಾಗುತ್ತದೆ. ಪ್ರಶ್ನೆ 4.
ಈ ಕೆಳಗಿನವುಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಎ. ಪರ್ಯಾಪ್ತ ದ್ರಾವಣ. ಯಾವುದೇ ನಿರ್ದಿಷ್ಟ ತಾಪಮಾನದಲ್ಲಿ ತಾನು ಕರಗಿಸಿಕೊಳ್ಳಬಹುದಾದ ದ್ರಾವ್ಯವನ್ನು ಕರಗಿಸಿಕೊಂಡಿರುವ ದ್ರಾವಣಕ್ಕೆ ಪರ್ಯಾಪ್ತ ದ್ರಾವಣ ಎನ್ನುವರು. ಉದಾಹರಣೆ, 25 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿರುವ ನೀರಿನಲ್ಲಿ ಉಪ್ಪನ್ನು ಕರಗಿಸಿ ಬೀಕರ್ನಲ್ಲಿ ಮೊದಲು ಸ್ವಲ್ಪ ಉಪ್ಪು ಕರಗುತ್ತದೆ. ಸ್ವಲ್ಪ ಸಮಯ ಕಳೆದಾಗ ನಾವು 25 ಡಿಗ್ರಿ ಸೆಲ್ಸಿಯಸ್ ತಾಪವನ್ನು ಉಳಿಸಿಕೊಂಡು ಹೆಚ್ಚಿನ ಉಪ್ಪನ್ನು ಹೊಂದಿದೆ. ಆ ಉಪ್ಪು ಕರಗುವುದಿಲ್ಲ. ಕರಗದ ಉಪ್ಪು ತಳ ಸೇರುತ್ತದೆ. ಇಂತಹ ದ್ರಾವಣದಲ್ಲಿ ಉಪ್ಪು ತಳ ಸೇರುತ್ತದೆ. ಈ ದ್ರಾವಣವನ್ನು ಪರ್ಯಾಪ್ತ ದ್ರಾವಣ ಎನ್ನುವರು. ಬಿ. ಶುದ್ಧ ವಸ್ತು. ಯಾವ ವಸ್ತುಗಳು ನಿರ್ದಿಷ್ಟವಾದ ತಾಪಮಾನದ ಒತ್ತಡದಲ್ಲಿ ಒಂದೇ ರುಚಿ, ಬಣ್ಣ ಹಾಗೂ ರಚನೆಯನ್ನು ಹೊಂದಿರುತ್ತದೆಯೋ ಅಂತಹ ವಸ್ತುಗಳನ್ನು ಶುದ್ಧ ವಸ್ತು ಎನ್ನುವರು. ಉದಾಹರಣೆ, ಸಕ್ಕರೆ, ಉಪ್ಪು, ಆಸವಿತ ನೀರು. ಸಿ. ಕಲೀಲ. ಯಾವ ಕಣಗಳಲ್ಲಿ ಗಾತ್ರ ಅಥವಾ ಅಳತೆಯು 1 ನ್ಯಾನೋಮೀಟರ್ಗಿಂತ 100 ನ್ಯಾನೋಮೀಟರ್ ಇರುತ್ತದೆಯೋ ಅಂತಹ ಕಣಗಳನ್ನು ಕಲೀಲ ಎನ್ನುವರು. ಈ ಕಣಗಳು ದ್ರಾವಕದ ಜೊತೆ ಬೆರೆತಾಗ ಅಸಮರೂಪ ಮಿಶ್ರಣವಾಗುತ್ತದೆ. ಉದಾಹರಣೆ, ಹಾಲು, ಕೆಸರು ಮತ್ತು ಶೇವಿಂಗ್ ಕ್ರೀಮ್. ಡಿ. ನಿಲಂಬನ. ಒಂದು ನಿಲಂಬಿತ ಮಿಶ್ರಣವು ಅಸಮರೂಪ ಮಿಶ್ರಣವಾಗಿದ್ದು ಅದರಲ್ಲಿ ದ್ರಾವ್ಯದ ಕಣಗಳು ದ್ರಾವಣದಲ್ಲಿ ಕರಗುವುದಿಲ್ಲ, ಆದರೆ ಇಡೀ ಮಾಧ್ಯಮದಲ್ಲಿ ನಿಲಂಬಿತ ಸ್ಥಿತಿಯಲ್ಲಿರುತ್ತದೆ. ಪ್ರಶ್ನೆ 5. ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಮತ್ತು ಅಸಮರೂಪ ಮಿಶ್ರಣ ಎಂದು ವಿಂಗಡಿಸಿ. ಉತ್ತರ: ಸಮರೂಪ ಮಿಶ್ರಣ ಸೋಡಾ ನೀರು, ವಿನೆಗರ್, ಸೋಸಿದ ಟೀ. ಅಸಮರೂಪ ಮಿಶ್ರಣ ಮರ, ಗಾಳಿ, ಮಣ್ಣು. ಪ್ರಶ್ನೆ 6. ನಿಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ? ಉತ್ತರ: ನಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ಅದರ ಕುದಿಯುವ ಬಿಂದುವಿನಿಂದ ದೃಢಪಡಿಸಬಹುದು ಮತ್ತು ಶುದ್ಧ ನೀರು ಕೊಠಡಿಯ ತಾಪಮಾನದಲ್ಲಿ 373 ಕೆಲ್ವಿನ್ನಲ್ಲಿ ಕುದಿಯುತ್ತದೆ. ಪ್ರಶ್ನೆ 7. ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರುತ್ತದೆ? ಎ. ಮಂಜುಗಡ್ಡೆ, ಬಿ. ಹಾಲು, ಸಿ. ಕಬ್ಬಿಣ, ಡಿ. ಹೈಡ್ರೋಕ್ಲೋರೈಡ್ ಆಮ್ಲ, ಇ ಕ್ಯಾಲ್ಸಿಯಂ ಆಕ್ಸೈಡ್, ಎಫ್ ಪಾದರಸ, ಜಿ ಇಟ್ಟಿಗೆ, ಎಚ್ ಮರ, ಐ ಗಾಳಿ. ಉತ್ತರ ಸಿ ಕಬ್ಬಿಣ, ಡಿ ಹೈಡ್ರೋಕ್ಲೋರಿಕ್ ಆಮ್ಲ, ಇ ಕ್ಯಾಲ್ಸಿಯಂ ಆಕ್ಸೈಡ್, ಎಫ್ ಪಾದರಸ. ಪ್ರಶ್ನೆ 8. ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣವನ್ನು ಗುರುತಿಸಿ. ಎ ಮಣ್ಣು, ಬಿ ಸಮುದ್ರ ನೀರು, ಸಿ ಗಾಳಿ, ಡಿ ಕಲ್ಲಿದ್ದಲು, ಇ ಸೋಡಾ ನೀರು. ಉತ್ತರ ಬಿ ಸಮುದ್ರ ನೀರು, ಇ ಸೋಡಾ ನೀರು. ಪ್ರಶ್ನೆ 9. ಈ ಕೆಳಗಿನ ಮಿಶ್ರಣಗಳಲ್ಲಿ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ? ಎ ಉಪ್ಪಿನ ದ್ರಾವಣ, ಬಿ ಹಾಲು, ಸಿ ತಾಮ್ರದ ಸಲ್ಫೇಟ್ ದ್ರಾವಣ, ಡಿ ಪಿಷ್ಟದ ದ್ರಾವಣ. ಉತ್ತರ ಬಿ ಹಾಲು, ಡಿ ಪಿಷ್ಟದ ದ್ರಾವಣ. ಪ್ರಶ್ನೆ 10. ಕೆಳಗಿನವುಗಳನ್ನು ಧಾತುಗಳು, ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ. ಎ ಸೋಡಿಯಂ, ಬಿ ಮಣ್ಣು, ಸಿ ಸಕ್ಕರೆ ದ್ರಾವಣ, ಇ ಬೆಳ್ಳಿ, ಎಫ್ ಕ್ಯಾಲ್ಸಿಯಂ ಕಾರ್ಬೋನೇಟ್, ಜಿ ತವರ, ಎಚ್ ಸಿಲಿಕಾನ್, I ಕಲ್ಲಿದ್ದಲು, ಜೆ ಗಾಳಿ, ಕೆ ಸಾಬೂನು, L methane, M carbon dioxide, N ರಕ್ತ. ಉತ್ತರ ಧಾತುಗಳು ಸೋಡಿಯಂ, ಬೆಳ್ಳಿ, ಸೀಸ, ಸಿಲಿಕಾನ್, ಕಲ್ಲಿದ್ದಲು. ಸಂಯುಕ್ತಗಳು ಕ್ಯಾಲ್ಸಿಯಂ ಕಾರ್ಬೋನೇಟ್, ಸಾಬೂನು, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್. ಮಿಶ್ರಣಗಳು ಸಕ್ಕರೆ ದ್ರಾವಣ, ಗಾಳಿ, ರಕ್ತ.